Hi hello friends, welcome back to my channel Sai Aari work ಎಂಬ್ರಾಯ್ಡ್ರಿಗೆ ಸ್ವಾಗತ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ಇವೆಲ್ಲ ಡಿಸೈನ್ಸು ನನ್ನ ಸ್ಟೂಡೆಂಟ್ ಮಾಡಿರೋದು. ನನಗೆ ಕ್ಲಾಸಿಗೆ ಏನು ಬರ್ತಿದ್ರಲ್ಲ ನನ್ನ ಸ್ಟೂಡೆಂಟ್ಸು, ಅವರೆಲ್ಲ ಈ ಡಿಸೈನ್ನ ಎಷ್ಟು ನೀಟಾಗಿ ಫಿನಿಶಿಂಗಾಗಿ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆಲ್ಲ, ಕಲರ್ಫುಲ್ಲಾಗಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ನನಗೆ ಅವ್ರು ಬಿಟ್ಟು ಹೋದ್ಮೇಲಂತೂ ತುಂಬ ಬೇಜಾರಾಯಿತು, ಇನ್ನೂ ಇರ್ಬೋದಾಗಿತ್ತಲ್ಲ ಇವರು ಅನಿಸಿತ್ತು. ಅವರೆಲ್ಲ ಏನೇನು ಡಿಸೈನ್ ಕಲ್ತರು, ಯಾವ ರೀತಿ ಕಲ್ತರು ಅಂತೇಳ್ಬಿಟ್ಟು, ಇದು ಒಬ್ರದ್ದೇ ಅಲ್ಲ, ಎಲ್ರದ್ದು ಮಿಕ್ಸ್ ಇದೆ. ಯಾವ್ಯಾವ ಡಿಸೈನ್ ಯಾವ ಥರ ಡಿಸೈನ್ ಹಾಕಿದ್ದಾರೆ ಅಂತೇಳ್ಬಿಟ್ಟು ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆ ಎಂಡಿಗೆ ನಿಮಗೆ ಎಲ್ಲ ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರೋ ಎಲ್ರಿಗೂ ಒಂದು ಸರ್ಪ್ರೈಸ್ ಇದೆ. ಅದೇನು ಸರ್ಪ್ರೈಸ್ ಅಂತ ನಿಮಗೆ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ಈ ಡಿಸೈನ್ ನೋಡಿ, ದಾರದ ಮೇಲ್ಗಡೆ ಥ್ರೆಡ್ ವರ್ಕ್ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಸ್ಲೀವ್ಸಿಗೇನು ಫ್ಲವರ್ಸ್ ಹಾಕ್ತಾರಲ್ಲ ಆ ಥರ ಫ್ಲವರ್ ಡಿಸೈನ್ ಇದು ತುಂಬ ಚೆನ್ನಾಗಿ ಬಂದಿದೆ. ಪೈಪಿಂಗಂತೂ ನೋಡಿ, ಥ್ರೆಡ್ ಇದನ್ನು ಮಾಡಿರೋದು ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪನೂ ವೈಟ್ ಥ್ರೆಡ್ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಮಾಡ್ತಾಯಿದ್ದಾರೆ ಡಿಸೈನು. ಈ ಪಿಕಾಕ್ ಅಂತೂ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ರಿಯಲಾಗಿ ಬಂದು ಪಿಕಾಕೆ ಕುತ್ಕೊಂಡಿದೆ ಅನ್ನೋ ಥರ ಕಾಣಿಸ್ತಾ ಇದೆ. 3D peacock ಇದು, ಕಲರ್ಸ್ ಕಲರ್ಸ್ ಪಿಕಾಕ್ ಇದೆ. ಆ್ಯಕ್ಚುಲಿ ಒಂದೇ ಕಲರಲ್ಲಿ ಮಾಡಿ ಅಂತ ಹೇಳಿದರೆ ಅವರೇ ಇಲ್ಲ ಕಲರ್ಸ್ ಕಲರ್ಸ್ ಮಾಡ್ತೀನಿ ಅಂತಿದ್ರು. ಈ ಡಿಸೈನ್ ನೋಡಿ ಫ್ರೆಂಡ್, ಈ ಡಿಸೈನಿಗೆ ಸ್ಲೀವ್ ಡಿಸೈನ್ ಇದು ಒಂದು 100 ರುಪೀಸಿನೂ ಖರ್ಚಾಗೋದಿಲ್ಲ ಆ್ಯಕ್ಚುಲಿ. ಈ ಡಿಸೈನಿಗೆ 100 ರುಪೀಸಲ್ಲಿ 1500 ರೂಪಾಯಿ ಡಿಸೈನ್ ಇದು. ಸ್ಲೀವಿಗೆಲ್ಲ ಈ ಥರ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬೇಸಿಕ್ ಸ್ಟಿಚ್ಚಿಂದ ಹಿಡಿದು ನಿಮಗೆ ಕಲಿಬೋದು, ತುಂಬ ಚೆನ್ನಾಗಿದೆ. ಆರಿ ವರ್ಕ್ ಕ್ಲಾಸಲ್ಲಿ ನಿಮಗೆ ಯೂಸೇ ಆಗುತ್ತೆ. ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ನನ್ನ ವಿಡಿಯೋಸ್ ಎಲ್ಲ ನೋಡಿಕೊಂಡು ಏನು ಸರ್ಪ್ರೈಸ್ ಅಂತ ಹೇಳ್ತೇನೆ ನೋಡಿ. ನಿಮಗೆ ಆರಿ ವರ್ಕ್ ಕ್ಲಾಸ್ನ ನೆಕ್ಸ್ಟ್ ನನ್ನ ವಿಡಿಯೋಸಲ್ಲಿ ನಿಮಗೆ ಬೇಸಿಕ್ ಸ್ಟಿಚ್ಚಿಂದ ಹಿಡಿದು ಮೆಟೀರಿಯಲ್ಲಿಂದ ಏನೇನು ಮೆಟೀರಿಯಲ್ ಬೇಕು, ಬೇಸಿಕಲ್ಲಿ ಏನು ಬೇಕು ಎಲ್ಲದ್ರ ಬಗ್ಗೆನೂ ನಿಮಗೆ ನಾಲೆಜ್, ಅದರದ್ದು ಆರಿ ವರ್ಕ್ ಕ್ಲಾಸಿನ ಬಗ್ಗೆ ನಾಲೆಜ್ ನಿಮಗೆ ಏನು ಬರಬೇಕು ಅಂತೇಳ್ಬಿಟ್ಟು ನನ್ನ ನೆಕ್ಸ್ಟ್ ವಿಡಿಯೋಸಲ್ಲಿ ನಾನು ಇನ್ನು ಮುಂದೆ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಿಮಗೆ ಆರಿ ವರ್ಕ್ ಕ್ಲಾಸ್ನ ಕಲಿಬೇಕು ಅಂದ್ಕೊಂಡಿದ್ದಾರೋ ಅವರು, ನೀವು ಅವರಿಗೆ ನನ್ನ ವಿಡಿಯೋಸ್ನೆಲ್ಲ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಡೈಲಿ ಒನ್ ಬೈ ಒನ್ ನನ್ನ ವಿಡಿಯೋಸು ಅಪ್ಲೋಡ್ ಆಗ್ತಾ ಇರ್ತವೆ. ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ 1 ರೂಪಾಯಿನೂ ದುಡ್ಡಿಲ್ಲದೆ ಸುಲಭವಾಗಿ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ನಿಮಗೆ ಯಾವ ರೀತಿ ಕಲಿಬೇಕು ಅಂತ ಹೇಳ್ಬಿಟ್ಟು ಈಸಿ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಇದೇ ಸರ್ಪ್ರೈಸ್ ಫ್ರೆಂಡ್ಸ್. ನೆಕ್ಸ್ಟ್ ನನ್ನ ಚಾನಲ್ನಲ್ಲಿ ಆರಿ ವರ್ಕ್ ಕ್ಲಾಸ್ ಬಗ್ಗೆ ನಿಮಗೆ ವಿಡಿಯೋಸು ಅಪ್ಲೋಡ್ ಆಗ್ತಾ ಇರತ್ತೆ. ದಯವಿಟ್ಟು ನನ್ನ ಚಾನಲ್ನ ನೋಡಿಕೊಂಡು ಚಾನಲ್ನಲ್ಲಿ ವಿಡಿಯೋಸ್ನ ನೋಡಿಕೊಂಡು ಆರಿ ವರ್ಕ್ ಕ್ಲಾಸ್ನ ಮನೆಯಲ್ಲೇ ಕೂತ್ಕೊಂಡು ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡ್ತಾ ವಿಡಿಯೋಸ್ನಲ್ಲಿ ಆರಿ ವರ್ಕ್ ಕ್ಲಾಸ್ನ ಕಲಿಬೋದು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಆರಿ ವರ್ಕ್ ಕ್ಲಾಸ್ ವಿಡಿಯೋಸ್ನಲ್ಲಿ ಸಿಗ್ತೀನಿ. Thanks for watching. Take care. Bye bye.